ಮಿತ್ರರೇ, I am Hanumanth Ankush. ಇವತ್ತಿನ ವಿಡಿಯೋ ಬಿಗ್ ಬಾಸ್ 11ರಲ್ಲಿ ಹನುಮಂತನ ಹೆಣ್ಣಿನ ಮೇಲೆ ಜಾನಪದ ಶೈಲಿಯಲ್ಲಿ ಹಾಡುವ ಕರಗತ ಮಾಡಿಕೊಂಡಿದ್ದಾನೆ. ಅದರಲ್ಲೂ ಹನುಮಂತ ಎಂಬ ಕರೆಯಲ್ಪಡುವ ಗೌತಮಿ ಮೇಲೆ ಅನೇಕ ಜನಪದ ಪ್ರೀತಿಯ ಹಾಡುಗಳನ್ನು ಹಾಡಿದ್ದಾನೆ. ಅದಕ್ಕೆ ಗೌತಮಿ ಕೂಡ ಸ್ಪಂದನೆ ನೀಡಿ ರಿಯಾಕ್ಷನ್ ಕೊಟ್ಟಿದ್ದಾಳೆ. ಹೀಗೆ ಈ ಇಬ್ಬರು ಜೋಡಿ ಮನರಂಜನೆ ಮಾಡಿ ಪ್ರೇಕ್ಷಕರನ್ನು ರಂಜಿಸುತ್ತಿದ್ದಾರೆ. ಗೌತಮಿ ಸಖತ್ತಾಗಿ ಕಂಡು ಡಾನ್ಸ್ ಮತ್ತು ಹಾಡಿನ ಮೂಲಕ ಮನರಂಜನೆ ಕೊಟ್ಟಿದ್ದಾರೆ.
ನಿನ ಮಾರಿ ನೋಡಂಗ ಆಗೈತಿ.
ಗೌತಮಿ ಚುಟು ಚುಟು ಹಾಡು ಮತ್ತು ಡ್ಯಾನ್ಸ್ ಎಲ್ಲರಿಗೂ ಮೆಚ್ಚುಗೆಯಾಗಿದೆ ಹಾಗೂ ಸುದೀಪ್ನಿಗೂ ಮೆಚ್ಚುಗೆಯಾಗಿದೆ.
ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ.
ಸುದೀಪ್ ಇವರ ಇಬ್ಬರ ಜೋಡಿ ಲೈಕ್ ಮಾಡಿ
ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಟ್ಟಿರಕಾಗವಲ್ದ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ.
ಪ್ರಶಂಸಿಸುತ್ತಾರೆ. ಹನುಮಂತ
ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿರತೈತಿ.
ಹುಡುಗಿಯರ ಮೇಲೆ ಹೀಗೆ ಹಾಡುತ್ತಾನೆ. ನಿನ್ನ ಮಾರಿ ನೋಡದಂಗ ಆಗೈತಿ ಗೆಳತಿ, ಏ ಹುಡುಗಿ ಎಲ್ಲಿ ಸಿಗೂತಿ, ನಿನ್ನ ನೋಡಿ ಮಾತಾಡೋದು ಐತಿ, ನಿನ್ನ ಬಿಟ್ಟು ಇರೋದು ಆಗುವುದಿಲ್ಲ ಗೆಳತಿ.
ಏ ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ.
ಹೀಗೆ ಅನೇಕ ಹಾಡುಗಳನ್ನು ಹುಡುಗಿಯರ ಮೇಲೆ ಹಾಡಿದ್ದಾನೆ.
ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
Thanks for watching my video. Please subscribe. ಹನುಮಂತನು ಜನಪದ ಶೈಲಿಯಲ್ಲಿ ಪ್ರೀತಿ ಹಾಡುಗಳನ್ನು ಹಾಡುತ್ತಾ ಬಿಗ್ ಬಾಸ್ನಲ್ಲಿ ರಂಜಿಸುತ್ತಿದ್ದಾನೆ. ಈತನಿಗೆ ಗೌತಮಿ ಕೂಡ ಸ್ಪಂದನೆ ಕೊಡುತ್ತಿರುವುದು ಬೆಸ್ಟ್.